ಮಿತ್ರರೇ ನಮಸ್ಕಾರ. ಕನಸುಗಳು ನಮ್ಮ ಜೀವನದ ರಹಸ್ಯ ಬಾಗಿಲು. ಕೆಲವೊಮ್ಮೆ ದೇವತೆ, ಕೆಲವೊಮ್ಮೆ ಪ್ರಾಣಿ, ಹಾಗೆಯೇ ಕೆಲವೊಮ್ಮೆ ಸಮುದ್ರದ ಅತಿ ಹೆಚ್ಚು ಕುತೂಹಲ ಹುಟ್ಟಿಸುವ ಪ್ರಾಣಿ ಏಡಿ. ಅದು ಕೂಡ ಕನಸಿನಲ್ಲಿ ಕಾಣಬಹುದು. ಆದರೆ ಕನಸಿನಲ್ಲಿ ಏಡಿ ಕಾಣಿಸಿದರೆ ಅದರ ಅರ್ಥವೇನು? ಅದೇನು ಸೂಚನೆ ಕೊಡುತ್ತದೆ? ಇವತ್ತು ನಾವು ಕತೆಗಳ ಮೂಲಕ ತಿಳಿಯೋಣ. ಸಮುದ್ರದ ಕತೆ. ಒಬ್ಬ ಮೀನುಗಾರ ಸಮುದ್ರದ ಬಳಿ ಮಲಗಿದ್ದಾಗ ಕನಸಿನಲ್ಲಿ ಬೃಹತ್ ಏಡಿ ತನ್ನ ಕೈ ಹಿಡಿದು ಕರೆದೊಯ್ಯುತ್ತಿರುವುದನ್ನು ಕಂಡನು. ಬೆಳಿಗ್ಗೆ ಎದ್ದಾಗ ಅವನಿಗೆ ಮೀನುಗಾರಿಕೆಯಲ್ಲಿ ಅಪಾರ ಲಾಭವಾಯಿತು. ಇದರ ಅರ್ಥವೇನೆಂದರೆ ಕನಸಿನಲ್ಲಿ ಏಡಿ ಸಮುದ್ರದ ದಿಕ್ಕಿಗೆ ಕರೆದೊಯ್ಯುವುದು ಆರ್ಥಿಕ ಲಾಭ, ಹೊಸ ಅವಕಾಶವೆಂದು ನಂಬಲಾಗಿದೆ. ಜನಪದ ಕಥೆ. ಗ್ರಾಮದಲ್ಲಿ ಒಬ್ಬಳಿಗೆ ಕನಸಿನಲ್ಲಿ ತನ್ನ ಮನೆಯಲ್ಲಿ ಏಡಿ ಓಡಾಡುತ್ತಿರುವುದನ್ನು ಕಂಡಳು. ಅದಾದ ಬಳಿಕ ಆಕೆಯ ಮನೆಯಲ್ಲಿ ಅತಿಥಿಗಳು ಬಂದರು. ಇದರ ಅರ್ಥವೇನೆಂದರೆ ಮನೆಯೊಳಗೆ ಏಡಿ ಹೊಸ ಅತಿಥಿ, ಮದುವೆ ಅಥವಾ ಹೊಸ ಸಂಬಂಧದ ಸೂಚನೆಯಾಗಿದೆ. ಇನ್ನೊಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ವ್ಯಕ್ತಿ ಕನಸಿನಲ್ಲಿ ಏಡಿ ತನ್ನ ಕಾಲಿಗೆ ಕಚ್ಚಿಕೊಂಡು ಬಿಡದೇ ಇರುವುದನ್ನು ಕಂಡನು. ಬೆಳಿಗ್ಗೆ ಅವನು ದೊಡ್ಡ ಸಾಲದ ಬಾಧೆಯಲ್ಲಿ ಸಿಲುಕಿಕೊಂಡನು. ಇದರ ಅರ್ಥ ಏಡಿ ಕಚ್ಚುವುದೆಂದರೆ ಜವಾಬ್ದಾರಿ, ಸಾಲ, ಒತ್ತಡ. ಹೀಗೆ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಪೌರಾಣಿಕ ಉಲ್ಲೇಖ. ಪೌರಾಣಿಕವಾಗಿ ಏಡಿ ನೀರಿನ ಶಕ್ತಿ, ಚಂದ್ರನ ಪ್ರಭಾವ, ಭಾವನೆಗಳ ಸಂಕೇತ. ಕನಸಿನಲ್ಲಿ ಏಡಿ ಎಂದರೆ ನಮ್ಮ ಅಂತರಂಗದ ಭಾವನೆಗಳು, ಗುಪ್ತ ಭಯಗಳಾಗಿವೆ. ವೈಜ್ಞಾನಿಕ ವಿವರಣೆ. ಮಾನಸಿಕ ಶಾಸ್ತ್ರದ ಪ್ರಕಾರ ಕ್ರ್ಯಾಬ್ ಡ್ರೀಮ್ ಅಂದರೆ ಅಡಗಿರುವ ಭಯ, ಅತಿಯಾದ ಕಾಳಜಿ ಅಥವಾ ಏನನ್ನಾದರೂ ಬಿಟ್ಟುಕೊಡದ ಮನೋಭಾವವಾಗಿದೆ. ಮಕ್ಕಳ ಕನಸು. ಒಂದು ಮಗು ತನ್ನ ಕನಸಿನಲ್ಲಿ ಏಡಿ ತನ್ನ ಹಸ್ತದಲ್ಲಿರುವ ಹೂವಿಗೆ ಹತ್ತುತ್ತಿರುವುದನ್ನು ಕಂಡಿತು. ಬೆಳಿಗ್ಗೆ ಶಾಲೆಯಲ್ಲಿ ಅವಳಿಗೆ ಬಹುಮಾನ ಸಿಕ್ಕಿತು. ಇದರ ಅರ್ಥ ಚಿಕ್ಕ ಏಡಿ ಶುಭ ಸೂಚನೆ ಮತ್ತು ಸಾಧನೆ. ಕನಸಿನಲ್ಲಿ ದೊಡ್ಡ ಏಡಿ. ಇದರ ಅರ್ಥವೇನೆಂದರೆ ದೊಡ್ಡ ಜವಾಬ್ದಾರಿ, ದೊಡ್ಡ ಅವಕಾಶ, ಕೆಲವೊಮ್ಮೆ ದೊಡ್ಡ ಶತ್ರುವಿನ ಭಯವಾಗಿದೆ. ಕನಸಿನಲ್ಲಿ ಏಡಿ ಕಚ್ಚುವುದು. ಇದರ ಅರ್ಥ ಯಾರಾದರೂ ನಿಮ್ಮನ್ನು ಹಿಂಸೆ ಮಾಡುವವರು, ಕುತಂತ್ರ ಅಥವಾ ದ್ರೋಹದಿಂದ ನಿಮ್ಮನ್ನು ಮೋಸಗೊಳಿಸುವರು. ಕನಸಿನಲ್ಲಿ ಏಡಿ ನೀರಿನಲ್ಲಿ ನಡೆಯುವುದು. ಇದರ ಅರ್ಥ ಜೀವನದ ಹರಿವಿನಲ್ಲಿ ನಿಮ್ಮ ಮನಸ್ಸು ತೇಲುತ್ತಿದೆ, ಹೊಸ ಮಾರ್ಗ ಬರುತ್ತಿದೆ ಎಂಬ ಅರ್ಥವಾಗಿದೆ. ಇನ್ನೊಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬ ಭಕ್ತ ಕನಸಿನಲ್ಲಿ ಏಡಿ ತನ್ನ ಕೈಯಲ್ಲಿ ದೀಪ ಹಿಡಿದಂತೆ ಹೊಳೆಯುವುದನ್ನು ಕಂಡನು. ಬೆಳಿಗ್ಗೆ ಅವನಿಗೆ ದೇವಾಲಯದಲ್ಲಿ ಸೇವಾ ಅವಕಾಶ ದೊರೆಯಿತು. ಇದರ ಅರ್ಥವೇನೆಂದರೆ ಹೊಳೆಯುವ ಏಡಿ ದೈವಿಕ ಆಶೀರ್ವಾದ. ಕನಸಿನಲ್ಲಿ ಏಡಿಗಳ ಗುಂಪು. ಇದರ ಅರ್ಥವೇನೆಂದರೆ ಜನರಿಂದ ಒತ್ತಡ, ಜನಮತ ಅಥವಾ ಸಮಾಜದ ನಿರೀಕ್ಷೆ.
ಕನಸಿನಲ್ಲಿ ಸತ್ತ ಏಡಿ. ಇದರ ಅರ್ಥವೇನೆಂದರೆ ಭಯಗಳು ದೂರವಾಗುತ್ತವೆ, ಹಳೆಯ ಸಮಸ್ಯೆಗಳು ಮುಗಿಯುತ್ತವೆ. ಇನ್ನೊಂದು ಹಾಸ್ಯದ ಕಥೆಯನ್ನು ಹೇಳುತ್ತೇನೆ ಕೇಳಿ. ಒಬ್ಬನು ಕನಸಿನಲ್ಲಿ ಏಡಿ ತನ್ನ ಊಟದ ತಟ್ಟೆಯಿಂದ ದೋಸೆ ಕದ್ದುಕೊಂಡು ಹೋಗುತ್ತಿರುವುದನ್ನು ಕಂಡ. ಇದರ ಅರ್ಥ ಅಲ್ಪ ನಷ್ಟ, ಆದರೆ ನಗುವಿನ ಘಟನೆ. ಕನಸಿನಲ್ಲಿ ಏಡಿಗೆ ಹೂವು ಕೊಡುವುದು. ಇದರ ಅರ್ಥ ಅಪ್ರತ್ಯಕ್ಷಿತ ಪ್ರೀತಿ, ಪ್ರೇಮ ಸಂಬಂಧ. ಕನಸಿನಲ್ಲಿ ಏಡಿ ಮನೆ ಕಟ್ಟುವುದು. ನೀವು ಹೊಸ ನೆಲೆ, ಹೊಸ ವ್ಯವಹಾರ ಶುರು ಮಾಡುತ್ತಿದ್ದೀರಿ ಎಂಬ ಅರ್ಥವಾಗಿದೆ. ರೈತನ ಕನಸು. ರೈತನಿಗೆ ಕನಸಿನಲ್ಲಿ ಹೊಲದಲ್ಲಿ ಏಡಿ ಓಡಾಡುತ್ತಿರುವುದನ್ನು ಕಂಡಿತು. ಅದಾದ ಬಳಿಕ ಮಳೆಯಾಯಿತು. ಇದರ ಅರ್ಥವೇನೆಂದರೆ ರೈತರಿಗೆ ಏಡಿಯ ಕನಸು ಎಂದರೆ ಮಳೆ, ಬೆಳೆ ಅಥವಾ ಶುಭದ ಸೂಚನೆಯಾಗಿದೆ. ಇನ್ನು ಕನಸಿನಲ್ಲಿ ಏಡಿ ಹೊಳೆಯುವುದು. ಸಂಪತ್ತು, ಲಾಭ, ಗೌರವ ಇವೆಲ್ಲವೂ ನಿಮ್ಮ ಕೈ ಸೇರಲಿದೆ. ಇವೆಲ್ಲವೂ ನಿಮಗೆ ಶೀಘ್ರದಲ್ಲೇ ದೊರೆಯುತ್ತವೆ. ಕನಸಿನಲ್ಲಿ ಏಡಿ ಕಪ್ಪಾಗಿರುವುದು ರಹಸ್ಯ ಶತ್ರು. ಇದರ ಅರ್ಥವೇನೆಂದರೆ ರಹಸ್ಯ, ಶತ್ರು ಅಥವಾ ಜಾಗ್ರತೆ. ಕನಸಿನಲ್ಲಿ ಏಡಿ ಕೆಂಪಾಗಿರುವುದು. ಇದರ ಅರ್ಥ ಕೋಪ, ಭಾವನೆ, ಪ್ರೀತಿ. ಕನಸಿನಲ್ಲಿ ಏಡಿ ಹಿಡಿಯುವುದು. ನೀವು ಕಷ್ಟವನ್ನು ನಿಯಂತ್ರಿಸುತ್ತಿದ್ದೀರಿ ಮತ್ತು ಸಾಧನೆಯ ಹಾದಿಯಲ್ಲಿದ್ದೀರಿ. ಕನಸಿನಲ್ಲಿ ಏಡಿ ತಪ್ಪಿಸಿಕೊಳ್ಳುವುದು. ಇದರ ಅರ್ಥ ಅವಕಾಶ ಕೈ ತಪ್ಪುವುದು. ಕನಸಿನಲ್ಲಿ ಏಡಿ ಚಿನ್ನದಂತೆ ಕಾಣುವುದು. ಇದರ ಅರ್ಥವೇನೆಂದರೆ ಅಪಾರ ಲಾಭ ಅಥವಾ ಸಂಪತ್ತು. ಕನಸಿನಲ್ಲಿ ಏಡಿ ಹಿಂಬಾಲಿಸುವುದು. ಭಯ, ಸಮಸ್ಯೆಗಳು ನಿಮ್ಮ ಹಿಂದೆ ಬರುತ್ತಿವೆ. ಒಬ್ಬ ಮಹಿಳೆ ಕನಸಿನಲ್ಲಿ ಏಡಿ ತನ್ನ ಮನೆಯಿಂದ ಹೊರಬರುತ್ತಿರುವುದನ್ನು ಕಂಡಳು. ಅದಾದ ನಂತರ ಆಕೆಯ ಜೀವನದಲ್ಲಿ ಸಂಕಷ್ಟಗಳು ದೂರವಾದವು. ಮಿತ್ರರೇ, ಹಾಗಾದರೆ ಕನಸಿನಲ್ಲಿ ಏಡಿ ಕಾಣುವುದು ನಮ್ಮ ಭಾವನೆಗಳ, ನಮ್ಮ ಬದುಕಿನ ಅಡೆತಡೆಗಳ, ನಮ್ಮ ಆತ್ಮವಿಶ್ವಾಸದ ಸಂಕೇತವಾಗಿದೆ. ಕೆಲವೊಮ್ಮೆ ಅದು ಎಚ್ಚರಿಕೆ, ಕೆಲವೊಮ್ಮೆ ಅದು ಶುಭದ ಸಂಕೇತ. ಕನಸನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ, ಬದುಕನ್ನು ಸುಂದರವಾಗಿಸಿಕೊಳ್ಳೋಣ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.